ಹಕ್ಕುಪತ್ರ ವಿತರಣೆಗೆ ಆಗ್ರಹ. ಜೇವರ್ಗಿ ಪಟ್ಟಣಕ್ಕೆ 2011-12-13ನೇ ಸಾಲಿನಲ್ಲಿ ಮಂಜೂರಾದ ವಾಜಪೇಯಿ ಬಡಾವಣೆಯ 672 ನಿವೇಶನಗಳ ಪೈಕಿ ನೆಪಮಾತ್ರಕ್ಕೆ 10 ನಿವೇಶನಗಳನ್ನು ಹಂಚಿಕೆ ಮಾಡಿ ಉಳಿದ 662ಕ್ಕೂ ಹೆಚ್ಚು ನಿವೇಶನಗಳ ಹಕ್ಕುಪತ್ರ ವಿತರಿಸದೆ ಜೇವರ್ಗಿ ಪುರಸಭೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಜೊತೆಗೆ ಉಳಿದ ನಿವೇಶನಗಳ ಫಲಾನುಭವಿಗಳ ಪಟ್ಟಿ ಕೇಳಿದರೆ ನಮ್ಮ ಕಚೇರಿಯಲ್ಲಿ ಫಲಾನುಭವಿಗಳ ಪಟ್ಟಿ ಕಳೆದು ಹೋಗಿವೆ ಎಂದು ಬರವಣಿಗೆಯಲ್ಲಿ ಕೊಡುತ್ತಾರೆ. ಒಂದು ಕಡೆ 311 ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿದ್ದೇವೆ ಎಂದು ಹೇಳುತ್ತಾರೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋದ ನಿವೇಶನಗಳ ಫಲಾನುಭವಿಗಳಿಗೆ ಪರಿಹಾರವೂ ಸಹ ನೀಡಿಲ್ಲ. ಈ ಕಾರಣ ಶೀಘ್ರವಾಗಿ ತಾವು ಹಕ್ಕುಪತ್ರ ವಿತರಿಸಬೇಕು ಹಾಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋದ ನಿವೇಶನಗಳ ಫಲಾನುಭವಿಗಳಿಗೆ ಸೂಕ್ತ ಪರಿಹಾರ ನೀಡಬೇಕು. ಇದರಲ್ಲಿ ತಾವು ನಿರ್ಲಕ್ಷ್ಯ ವಹಿಸಿದರೆ ಫಲಾನುಭವಿಗಳು ಹಾಗೂ ಸಮಸ್ತ ಜೇವರ್ಗಿಯ ಸರ್ವ ಸಂಘಟನೆಯವರು ಕೂಡಿಕೊಂಡು ಪುರಸಭೆಯ ಎದುರುಗಡೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೋರಾಟಗಾರರಾದ ಮಾನಪ್ಪ ಗೋಗಿ ಮತ್ತು ಪರಮೇಶ್ವರ್ ನಾಯಕ್ ಬಿರಾಳ್ ಜಂಟಿಯಾಗಿ ಹೇಳಿದರು.
ಜೇವರ್ಗಿ ಪಟ್ಟಣದಲ್ಲಿ 2011-12-13ನೇ ಸಾಲಿನ ನಗರ ನಿವೇಶನ ವಾಜಪೇಯಿಯಲ್ಲಿ ಫಲಾನುಭವಿಗೆ ನಿವೇಶನ ಸಲುವಾಗಿ ಅರ್ಜಿ ಕರೆದಿದ್ದರು. ಆ ಅರ್ಜಿಯಲ್ಲಿ ಟೋಟಲ್ ಒಟ್ಟು ಅರ್ಜಿ 1573 ಅರ್ಜಿಗಳು ಬಂದಿದ್ದು, ಅದರಲ್ಲಿ ಮಾನ್ಯ ಶಾಸಕರು ಮತ್ತು ಹಿಂದಿನ ಪುರಸಭೆಯ ಸದಸ್ಯರು ಕೂಡಿಕೊಂಡು ಸಾಮಾನ್ಯ ಸಭೆಯಲ್ಲಿ 672 ಫಲಾನುಭವಿಗೆ ಆಯ್ಕೆ ಮಾಡಿದ್ದೇವೆ. ಆಯ್ಕೆ ಮಾಡಿದ ತಕ್ಷಣ ಮಾನ್ಯ ಶಾಸಕರು ಮತ್ತು ಸದಸ್ಯರು ಕೂಡಿ 10 ಫಲಾನುಭವಿಗೆ ಮಾನ್ಯ ದಂಡಾಧಿಕಾರಿಯ ಹಂತದಲ್ಲಿ ಹಕ್ಕುಪತ್ರ ವಿತರಣೆ ಮಾಡಿದ್ದೀವಿ. ಮಾಡಿದ ತಕ್ಷಣ ಮಾನ್ಯ ಶಾಸಕರು ಚುನಾವಣೆ ಕೋರ್ಟ್ ಕರೆಂಟ್ ಬಂದ ಕಾರಣ ಅದು ಅಲ್ಲಿಗೆ ಪ್ರಕ್ರಿಯೆ ನಿಲ್ಲಿಸಿದರು. ಆ ನಿಲ್ಲಿಸಿದ ಕಾರಣ ಇಲ್ಲಿವರೆಗೂ ಕೂಡ ಫಲಾನುಭವಿಗೆ ಯಾವುದೇ ಥರದ ಹಕ್ಕುಪತ್ರ ನೀಡಲಿಲ್ಲ. ಹಲವಾರು ಸಲ ಪುರಸಭೆಗೆ ಮನವಿ ಪತ್ರ ಕೊಟ್ಟರು ಕೂಡ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮನವಿ ಪತ್ರ ಕೊಟ್ಟರು ಕೂಡ ಯಾವುದೇ ಥರದ ಪ್ರಕ್ರಿಯೆ ನೀಡುತ್ತಿಲ್ಲ. ನಿರ್ಲಕ್ಷ್ಯ ತೋರಿಸಿದ ಪುರಸಭೆ ಮುಖ್ಯಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಮತ್ತು ನ್ಯಾಷನಲ್ ಹೈವೇ ಈ ಫಲಾನುಭವಿ ನಿವೇಶನ ಹಂಚಿಕೆ ಮಾಡಿದ್ದ ವಸತಿಯ ಮಂಜೂರಾಗಿದ್ದ ಆಶ್ರಯಲ್ಲಿ ನ್ಯಾಷನಲ್ ಹೈವೇ ಬಂದಿದ್ದ ಕಾರಣ ಅದರಲ್ಲಿ 5 ಎಕರೆ ಜಮೀನು ಹೋಗಿರ್ತದೆ. ಆ ಜಮೀನು ಹೋಗಿದ್ದ ಕಾರಣದಲ್ಲಿ ಫಲಾನುಭವಿಯ ಆ ನಿವೇಶನ ಫಲಾನುಭವಿಯ ಹೋಗಿದ್ದ ನಿವೇಶನಗಳು ಮತ್ತು ಅದರಿಂದ ಬಂದಂಥ ಫಲಾನುಭವಿಗೆ ಏನು ಕಾಂಪನ್ಸೇಷನ್ ಪರಿಹಾರಧನ ಫಲಾನುಭವಿಗೆ ನೀಡಬೇಕಂತ ನಮ್ಮದು ವಿನಂತಿ.
ಫಲಾನುಭವಿಗಳಿಗೆ ಹಂಚಬೇಕು. ಒಂದು ವೇಳೆ ಈ ಒಂದು ತಾವು ಹಕ್ಕುಪತ್ರ ನೀಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ತಮ್ಮ ಜೇವರ್ಗಿಯ ಪುರಸಭೆಯ ಕಾರ್ಯಾಲಯದ ಎದುರುಗಡೆ ಸಮಸ್ತ ಜೇವರ್ಗಿ ತಾಲೂಕಿನ ಎಲ್ಲ ಕನ್ನಡ ಪರ, ದಲಿತ ಪರ ಮತ್ತು ರೈತ ಪರ ಮತ್ತು ಮಹಿಳೆಯರ ಪರ ಸಂಘಟನೆಗಳ ಒಂದು ಸಮನ್ವಯತೆಯಲ್ಲಿ ಈ ಒಂದು ತಮ್ಮ ಕಾರ್ಯಾಲಯದ ಎದುರು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಹೇಳುತ್ತೇವೆ, ಎಚ್ಚರಿಸುತ್ತೇವೆ.
ಈ ಸಂದರ್ಭದಲ್ಲಿ ದೇವರಾಜ ಚನ್ನೂರ್, ಶಿವಶರಣ ಆಂದೋಲ, ಈರಣ್ಣ ಕವಲ್ದಾರ್, ವಿಶ್ವರಾಧ್ಯ ಕುಂಟನೂರ್, ರವಿ ಸುಬೇದಾರ್, ವೆಂಕಟೇಶ್ ಪಟ್ಟೇದಾರ್, ಮಹೇಶ್ ನಾಯಕ್, ಶ್ರವಣ್ ಕುಮಾರ್ ಭಜಂತ್ರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.